The Scotland of India ಅಂತಲೇ ಫೇಮಸ್ ಆಗಿರುವ ಮಂಜಿನ ನಗರಿ kodagu, Coorg. ಹಚ್ಚ ಹಸಿರಿನಿಂದ ಕೂಡಿರುವ ಬೆಟ್ಟಗುಡ್ಡಗಳು, ನಡುವಲ್ಲಿ ಹರಿಯುವ ನದಿಗಳು, ಕಾಫಿ, ಕರಿಮೆಣಸು, ಏಲಕ್ಕಿ, ಕಿತ್ತಳೆ ಹಣ್ಣು, ವಿಭಿನ್ನವಾದಂಥ ಸಂಸ್ಕೃತಿ, ಹೀಗೆ ಹೇಳ್ತಾ ಹೋದರೆ ಮುಗಿಯದಿರುವಷ್ಟು ಪ್ರಕೃತಿ ವಿಸ್ಮಯವನ್ನು ಹೊಂದಿರುವಂಥ ನಾಡು ನಮ್ಮ kodagu. ಈ ಒಂದು ಸುಂದರ ನಾಡಿನ ಬ್ರಹ್ಮಗಿರಿಯ ತಪ್ಪಲಿನಲ್ಲಿರುವಂತಹ Mrithyunjaya, ಮೃತ್ಯುವನ್ನೇ ಗೆದ್ದಂಥ ಈಶ್ವರನ ಸನ್ನಿಧಿಯನ್ನು ನಾನು ನಿಮಗೆ ಪರಿಚಯಿಸ್ತಾ ಇದ್ದೀನಿ. ಕೊಡಗಿನ virajpet ಯ Badagarakeriಯಲ್ಲಿರುವಂತಹ ಈ ದೇವಸ್ಥಾನ ಸ್ಥಾಪನೆ ಆಗೋದಕ್ಕೆ ಅದರದೇ ಆದಂತಹ ಇತಿಹಾಸವನ್ನು ಹೊಂದಿದೆ.
ಚಲ್ಕರ್ ರಾಜ ಅಂತ ಕೇರಳದವರು ಇದ್ದರು. ಅವರು Mrithyunjaya ದೇವರ ಭಕ್ತರಾಗಿದ್ದರು. ಅವರಿಗೆ ಮಕ್ಕಳೇ ಇರಲಿಲ್ಲ. ಅಲ್ಲಿನ ದೇವರ ಹೋಮ ಹವನ ಅದು ಮಾಡಿ ಅವರಿಗೆ ಒಂದು ಗಂಡು ಮಗು ಜನಿಸಿತು. ಆ ಗಂಡು ಮಗು ಜನಿಸಿದ ಮೇಲೆ ಅಪೋಸಿಟ್ ಪಾರ್ಟಿಯವರು ಸ್ವಲ್ಪ ಕಿರುಕುಳ ಕೊಡಲಿಕ್ಕೆ ಶುರು ಮಾಡಿದರು. ಆವಾಗ ಈ ಮಗುವನ್ನೇ ಕೊಲ್ಲಬೇಕು ಅಂತೇಳಿ ಅಪೋಸಿಟ್ ಪಾರ್ಟಿಯವರು ಇದ್ದರು. ಆವಾಗ ನಮ್ಮ ಇಲ್ಲೇ ನಮ್ಮ ಜಾಗ ಅಂತ ಹೇಳಿದ್ರೆ ಈ ತೆಕ್ಕಡ ಒಕ್ಕಡ ಅದು ಅಮ್ಮ ಕೊಡೋರು ಅವರು. ಇಲ್ಲಿ ಇಂದ ಕಪ್ಪ ಕಾಣಿಕೆನ ತಗೊಂಡು ಹೋಗಿ ಆ ರಾಜ ಇದ್ರು, ತಲುಪಿಸ್ತಾ ಇದ್ರು. ಅವರು ಇವರಿಗೆ ಏನು ಬೇಕು ಅದನ್ನು ಸಹಾಯ ಮಾಡ್ತಾಯಿದ್ರು. ಆವಾಗ ಇದೊಂದು Badagarakeri, ಮಲೆನಾಡಲ್ಲಿ Badagarakeri ಜಾಗ ಅಂತ ಹೇಳುವಾಗ ಆವಾಗ ತುಂಬ ಕಾಡು ಬೇಡಿ ಅದು ಇದಾಯಿತು, ಇಲ್ಲಿಗೆ ಯಾರೂ ಬರಲ್ಲ ಆಗಿತ್ತು. ಅವರಿಗೆ ಕೊಟ್ಟರು ಈ ಮಗುನ, ನೀವು ಹೋಗಿ ನಿಮ್ಮ ಮನೆಯಲ್ಲಿ ಅಡಗಿಸಿ ಇಟ್ಟುಕೋ. ಅಪೋಸಿಟ್ ಪಾರ್ಟಿಯವರು ದಂಡೆತ್ತಿ ಬಂದರು, ಕಾಳಗಾಯಿತು ಜೋರಾಗಿ. ಅಲ್ಲಿಂದ ಆಪೋಸಿಟ್ ಪಾರ್ಟಿಯವರೇ ಸೋತರು, ಇವರು ಗೆದ್ದರು. ಈ ಮಗುವನ್ನ ಅಡಗಿಸಿಟ್ಟ ಜಾಗಕ್ಕೆ Badagarakeri ಅಂತ ಹೆಸರು ಅವರೇ ಕೊಟ್ಟಿದ್ದ. ಆವಾಗ ದೇವರಿಗೆ ಏನಾದರೂ ಒಂದು ಮಾಡಬೇಕಂತೇಳಿ ಚಲ್ಕರ್ ರಾಜನೇ ಇಲ್ಲೇ ನಾವೊಂದು Mrithyunjaya ದೇವಸ್ಥಾನ ಅಂತ ಮಾಡೋಣ ಅಂತ ಹೇಳಿ ಅವರಿಗೆ ಹೇಳಿ, ನೆಲದಲ್ಲಿ ಮಡಗಬಾರ್ದು, ಬೇರೆ ಎಲ್ಲೂ ಮಡಗಬಾರ್ದು, ಇದನ್ನು 48 ಗಂಟೆ ಒಳಗಡೆ ಸ್ಥಾಪನೆ ಮಾಡಬೇಕು ಅಂತ ಇತ್ತು. ಇಲ್ಲಿ ತೊಡೆ ಮೇಲೆ ಆ ವಿಗ್ರಹನ ಮಡ್ಕೊಂಡು 48 ಗಂಟೆ ಅಲ್ಲಿಂದ ಬಂದು ಇಲ್ಲಿ ಸ್ಥಾಪನೆ.
ಶಾಸ್ತ್ರದ ಪ್ರಕಾರ 800 ವರ್ಷಕ್ಕಿಂತ ಹಳೆಯ ದೇವಸ್ಥಾನ ಇದು.
ಇಲ್ಲಿ ಪ್ರಧಾನವಾಗಿ ಆರೋಗ್ಯ ಸಲುವಾಗಿ ಮಹಾಮೃತ್ಯುಂಜಯ ಯಾಗ ಮತ್ತು Mrithyunjaya ಹೋಮ, ನವಗ್ರಹ ಶಾಂತಿ, ಹಲವಾರು ಸೇವೆಗಳು ಭಕ್ತಾದಿಗಳು ಇಲ್ಲಿ ಬಂದು ಮಾಡಿಸ್ತಾ ಇದ್ದಾರೆ. ಹಾಗೆ ಇದರಲ್ಲಿ ಎಷ್ಟೋ ಜನಗಳಿಗೆ ಸುಖಮುಖರಾಗಿ ಗುಣವಂತರಾಗಿ ಈ ಸನ್ನಿಧಿ ಬಂದು ಪೂಜೆ ಪುನಸ್ಕಾರ ಮಾಡಿಸಿದವರು ಇದ್ದಾರೆ. ಕರ್ನಾಟಕದಲ್ಲಿ ಮೊದಲನೇ ಆಗಿ ಇದೇ ಸ್ಥಾನ ಮಹಾಮೃತ್ಯುಂಜಯ ರುದ್ರ ದೇವರ ಸನ್ನಿಧಿ ಅಂತ ಹೇಳುವಂಥ ಇರುವುದು ಇದೆ.
ಬೆಳಿಗ್ಗೆ 9 ಗಂಟೆಯಿಂದ 11:30ವರೆಗೆ ಮುಕ್ತ ದರ್ಶನ ಇಟ್ಕೊಂಡಿದ್ದಿಲ್ಲ. ನಾವು ದರ್ಶನ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರೆ ಹೋಗಿ ಒಂದು ಪ್ರದಕ್ಷಿಣೆ ಹಾಕಿ ದೇವರ ದರ್ಶನ ಪಡೆದು ಹೋಗ್ಬೋದು. ಯಾವುದೇ ನಾವು ಅದಕ್ಕೆ ರಶೀತಿ ಪಡೆಯೋದಿಲ್ಲ, ಯಾವುದೂ ಇಲ್ಲ.
ಪೂರ್ವ ಭಾಗದಲ್ಲಿ ಮಹಾವಿಷ್ಣು ದೇವಸ್ಥಾನ ಇದೆ. ಬೆಳಿಗ್ಗೆ 11 ಗಂಟೆಗೆ ಮಹಾವಿಷ್ಣು ದೇವಸ್ಥಾನದಲ್ಲಿ ಪೂಜೆ ನಡೀತಿದೆ. ಪೂಜೆಗೆ ಹೋಗಿ ಬಂದ ಮೇಲೆ ಭಕ್ತಾದಿಗಳನ್ನೆಲ್ಲ ಕರೆದು ಕೂರಿಸಿದ ಮೇಲೆ ಆ ಸಾಮೂಹಿಕ Mrithyunjaya ಹೋಮವನ್ನು ನಡೆಸ್ತೇವೆ ನಾವು ಇಲ್ಲಿ.
ಮಹಾಮೃತ್ಯುಂಜಯ ಹೋಮವನ್ನು ಅವರವರ ಜನನ ನಕ್ಷತ್ರದ ದಿವಸದಂದೇ ಇಲ್ಲಿ ಮಾಡಲಿಕ್ಕಾಗ್ತದೆ. ಪ್ರತಿಯೊಂದು 27, 28 ನಕ್ಷತ್ರಗಳಲ್ಲಿ ಆ ನಕ್ಷತ್ರಕ್ಕೆ ಅನುಗುಣವಾಗಿ ಬಂದು ಪ್ರತಿಯೊಬ್ಬ ಭಕ್ತಾದಿಗಳ ಸೇವೆಯನ್ನು ನಾವು ಇಲ್ಲಿ ದೇವಸ್ಥಾನದಲ್ಲಿ ನಡೆಸ್ತೇವೆ.
ದಿನಕ್ಕೆ 4 ಮಹಾಮೃತ್ಯುಂಜಯ ಹೋಮವನ್ನು ಮಾಡ್ತೇವೆ. ಅಪಮೃತ್ಯು, ವ್ಯಾಳಮೃತ್ಯು, ಶುದ್ಧ ಮೃತ್ಯು, ವಿಶಾಚಕ ಮೃತ್ಯು ಅಂತ ಮೃತ್ಯು ದೋಷವನ್ನು ಪರಿಹಾರ ಮಾಡಲಿಕ್ಕೆ ಮಹಾಮೃತ್ಯುಂಜಯ ಹೋಮವನ್ನು ಮಾಡ್ತೇವೆ. ಶತರುದ್ರಾಭಿಷೇಕ ಅಂತ ಮಾಡ್ತೇವೆ. ಅದು ಬೆಳಿಗ್ಗೆ 5:30ಗೆ ಶುರುವಾದರೆ 9 ಗಂಟೆವರೆಗೆ ನಡೀತದೆ. ಮತ್ತು ಏಕಾದಶ ರುದ್ರಾಭಿಷೇಕವೂ ಅಷ್ಟೇ, ಬೆಳಿಗ್ಗೆ 8 ಗಂಟೆಯಿಂದ 9:30ವರೆಗೆ ನಡೀತದೆ. ಪ್ರತಿದಿನ ಪೂಜೆ ಇದೆ, 365 ದಿವಸ ಪೂಜೆ ಇದೆ.
Mrithyunjaya ಹೋಮ ಬೆಳಿಗ್ಗೆ ಒಂದು ಸಂಸಾರದ ಗ್ರಹಚಾರ ಪರಿಹಾರಕ್ಕಾಗಿ ಮಹಾಮೃತ್ಯುಂಜಯ ಯಾಗ ಅಂತ ಹೇಳೋದು ನಡೆದುಕೊಂಡು ಬರ್ತಾ ಇದೆ. ಅದೇ ಪ್ರಕಾರ ಆ ಹೋಮವನ್ನು ನಾವು ಪ್ರಾರಂಭ ಬೆಳಿಗ್ಗೆ 8 ಗಂಟೆಯಿಂದ ಪ್ರಾರಂಭ ಆಗ್ತದೆ. 11 ಗಂಟೆವರೆಗೆ ಮಹಾಮೃತ್ಯುಂಜಯ ಯಾಗವು ಮುಂದುವರಿಕೆ ಆಗ್ತದೆ. ಆ ನಂತರ ಸಾಮೂಹಿಕವಾಗಿ ಮಹಾಮೃತ್ಯುಂಜಯ ಹೋಮಗಳು ನಕ್ಷತ್ರಾದಿ ದೋಷಗಳ ನಿವಾರಣೆಗಾಗಿ Mrithyunjaya ಹೋಮ ಸಾಮೂಹಿಕವಾಗಿ ನಡೀತದೆ. ಅದು ಬಂದಂತಹ ಬಾಕಿ ದೂರದಿಂದ ಬಂದಂತಹ ಇಲ್ಲಿರುವ ಭಕ್ತಾದಿಗಳ ಒಂದು ಮಾಸ ತಿಂಗಳಿಗೆ ಬರುವಂತಹ ಕಂಟಕಾದಿ ದೋಷಗಳಿಗೆ ಮಾಡುವಂತಹ ಸಾಮೂಹಿಕ Mrithyunjaya ಹೋಮ ಅದು. ಆ ನಂತರ ಜಪ ನವಗ್ರಹ ಯಾಗಗಳು ನಡೀತದೆ. ರುದ್ರಾಭಿಷೇಕ, ಪಂಚಮಾನಿಷ್ಟ ದೋಷಗಳು, ಇಂತಹ ವಿಶೇಷವಾದಂಥ ಹೋಮ ಹವನಗಳು ತೀರ ಈ ಸನ್ನಿಧಿಯಲ್ಲಿ ನಡೆಯುವಂಥ ಪದ್ಧತಿ.
ನಾವು 11:30ಗೆ ಪ್ರಾರಂಭ ಮಾಡ್ತೇವೆ. 1 ಗಂಟೆಗೆ ಮಹಾಪೂಜೆಯನ್ನು ನಡೆಸ್ತೇವೆ. ಅದರ ಒಳಗೆ ಯಾರು ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ಬೋದು. ಅದರ ನಂತರ ಬಂದವರಿಗೆ ಯಾವುದೇ ವ್ಯವಸ್ಥೆ ಇರೋದಿಲ್ಲ. ಇಲ್ಲಿ 4 ಫ್ಯಾಮಿಲಿಗೆ ಅರ್ಧ ಅರ್ಧ ಗಂಟೆ ಒಬ್ಬೊಂದು ಫ್ಯಾಮಿಲಿಗೆ ನಡೆಸುವಂಥ ವ್ಯವಸ್ಥೆ ಇದೆ. ಅದು ನಕ್ಷತ್ರದ ದಿವಸನೇ ನಡೆಸೋದು. 25ರಿಂದ 30 ಜನರನ್ನು ಒಂದೊಂದು ಬ್ಯಾಚಲ್ಲಿ ನಾವು ಪೂಜೆಗೆ ಬಿಡ್ತೇವೆ. ಅವರನ್ನೇ ಕರೆದು ಅವರ ನಕ್ಷತ್ರ, ಅವರ ಗೋತ್ರ, ಅವರ ಕೈಯಿಂದ ಗರಿಕೆ ಹಾಗೂ ತೆಂಗಿನಕಾಯಿ ಎಲ್ಲ ಅವರ ದೃಷ್ಟಿ ದೋಷ ತೆಗೆದು ಹಾಕಿ ಅಲ್ಲಿಂದ 30 ಜನರು ಪೂಜೆ ಆದಮೇಲೆ ಹೊರಗಡೆ ಕಳಿಸಿ ಮತ್ತೆ 30 ಜನರನ್ನು ಬಿಡ್ತೀವಿ.
ನನಗೆ ಗೊತ್ತಿರಲಿಲ್ಲ Badagarakeriಯಲ್ಲಿ ಇದೆ ಇಲ್ಲಿ Mrithyunjaya ಸ್ವಾಮಿ ದೇವಸ್ಥಾನ, ನಂಗೆ ಗೊತ್ತೇ ಇರಲಿಲ್ಲ. ಆಮೇಲೆ ತಮಿಳುನಾಡಿಂದ ಒಬ್ಬರು ಹೋಮ ಮಾಡೋಕ್ಕೆ ಇಲ್ಲಿ ಬಂದಿದ್ದರು. ಇಲ್ಲಿ ಥರ ನಮಗೆ ಮೃತ್ಯುಂಜಯದ ಹೋಮ ಬೇರೆ ಎಲ್ಲೂ ಆಗಲ್ಲ, ಮೊದಲೇ ಬುಕ್ಕಿಂಗ್ ಮಾಡಿ ಬರಬೇಕು ಅಂತ ಅವ್ರು ಹೇಳಿದ್ರು. ವರ್ಷಕ್ಕೆ 4 ಸಲ ಬರ್ತೀನಿ. ಯಾವಾಗ ಬಿಡುವು ಸಿಗುತ್ತೋ ಆ ಟೈಮಿಗೆ ನಾನು ದೇವಸ್ಥಾನಕ್ಕೆ ಅಂತಲೇ ಬರ್ತೀನಿ. ಒಂದೊಂದು ಹೆಸರಲ್ಲಿ ಒಂದೊಂದು ತೆಂಗಿನಕಾಯಿ ಗರಿಕೆ ಹುಲ್ಲು ಸುತ್ತಿ ಅದು ಮತ್ತು ಬಿಲ್ಪತ್ರೆ ಅರ್ಚನೆ, ನಾವು ಬಿಲ್ಪತ್ರೆ ತಂದು ಕೊಟ್ಟರೆ ಮಾಡ್ತಾರೆ ಇಲ್ಲಿ. ಇಲ್ಲಿ ವಿಷ್ಣು ದೇವಸ್ಥಾನನೂ ಇದೆ, ಇಲ್ಲಿಂದ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿ. ಅಲ್ಲೂ ತುಂಬ ಚೆನ್ನಾಗಿ ಪೂಜೆ ನಡೀತದೆ.
ಫಸ್ಟ್ ಬಂದಿದ್ದು ನಮ್ಮ ಪಪ್ಪಂದು ಒಂದು ಬ್ರೈನ್ ಆಪ್ರೇಷನ್ ಆಯಿತು. ಬ್ಲಡ್ ಕ್ಲಾಟ್ ಆಗಿ ಒಂದು ಬ್ರೈನ್ ಇಂಜುರಿ ಆಯಿತು. 99% ಡಾಕ್ಟ್ರು ಆಗಲ್ಲ ಅಂತ ಹೇಳಿದರು. ಇಲ್ಲಿ ಹರ್ಸ್ಕೊಂಡಿದ ಮೇಲೆ ಬಂದು Mrithyunjaya ಹೋಮ ಮಾಡಿಸ್ತೀನಿ ಅಂತ ಅಂದ್ಕೊಂಡಿದ್ದ ಮೇಲೆ ಒಂದು 12 ಅವರ್ಸ್ ಆಪ್ರೇಷನ್ ಇತ್ತು ಅದು. ಅಲ್ಲಿಂದ 1 ಅವರ್ ಆದಮೇಲೆ ಡಾಕ್ಟ್ರು ಸಕ್ಸಸ್ ಆಗಿದೆ ಅಂತ ಹೇಳಿದ್ರು. ಅವಾಗ ಫಸ್ಟ್ ಟೈಮ್ ಬಂದಿದ್ದು ನಾವು ಇಲ್ಲಿಗೆ. ಅಂದ್ಕೊಂಡಿದ್ದು ಸಕ್ಸಸ್ ಆಗಿದೆ. ಅಲ್ಲಿಂದ ನಾವು ಇಯರ್ಲಿ ಇಯರ್ಲಿ ಬರ್ತಾ ಇರ್ತೀವಿ.
This is my first time in this temple because of my Indian friend, my Indian family, like recommend me to like come and visit this temple. This temple is very beautiful. This is the first time, and like sometimes you will come to know that how powerful of the temple is. Without you, no need to tell me. I could feel and I feel the vibe here. So hope to come back and like come to worship the Shiva again. Thank you so much.
8 ಬಾರಿ ಬಂದಿದ್ದೀನಿ. ಆದರೆ ಈ ದೇವಸ್ಥಾನದ ವಿಶೇಷತೆ ಏನು ಅಂದರೆ, ನಾವು ಏನು ಮನಸ್ಸಲ್ಲಿ ನೆನೆಸ್ತೀವೋ ಅದು ದೇವರಿಂದ ನಮಗೆ ಪ್ರತಿಯೊಂದು ಫಲಕಾರಿ ಚೆನ್ನಾಗಿ ಆಗಿದೆ. ಇಲ್ಲಿ ಬಂದರೆ ನಮಗೆ ಮನಸ್ಸಲ್ಲಿ ಏನು ಇದೆಯೋ, ಕಷ್ಟ ಸುಖ ಏನಿದೆ ಎಲ್ಲ ಮರೆತು ದೇವರನ್ನ ನೆನೆಸಿದರೆ ನಮ್ಮ ಮೈ ಕೈ ನೋವು ಏನಿದೆಯೋ ಎಲ್ಲನೂ ನಮಗೆ ದೇವರ ಒಂದು ಅನುಗ್ರಹದಿಂದ ತುಂಬಾ ಚೆನ್ನಾಗಾಗಿದೆ ನಮಗೆ. ನಾನು ಮೈಸೂರಿಂದ CFTಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ.
I'm from Himachal, and it's beautiful temple, very serene, and so we did have this puja here.
ನಾವು ಈ ದೇವಸ್ಥಾನಕ್ಕೆ ಬರೋಕ್ಕಂತ 10 ವರ್ಷ ಆಯ್ತು ರೀ. ನಮ್ಮೊಬ್ಬರು ಸ್ನೇಹಿತರು ಬಂಧು ಬಳಗರು ಅನಾರೋಗ್ಯ ಪೀಡಿತರಾಗಿದ್ದಾಗ ಈ ದೇವಸ್ಥಾನ ನಾವು ಸೂಚಿಸಿ ಕಳಿಸಿದ್ವಿ. ಇಲ್ಲಿ ಪೂಜೆ ಇದು ಮಾಡಿಸಿ ಹೋಮ ಮಾಡಿಸ್ಕೊಂಡು ಅವರದ್ದು ಜೀವದಾನಾಗಿ ಚೆನ್ನಾಗಿದ್ದಾರೆ. ಕೆಲವೊಬ್ಬರಿಗೆ ಕೋಮಾ ಸ್ಟೇಜಿಗೆ ಹೋಗಿದ್ದರು, ಕೆಲವೊಬ್ಬರು ಆ್ಯಕ್ಸಿಡೆಂಟ್ ಆಗಿ ಅವರು ಸ್ವಲ್ಪ ಉಳಿಯೋದು ಕಷ್ಟ ಆಗಿತ್ತು. ಅಂಥವ್ರನ್ನ ಇಲ್ಲಿ ಸಂಕಲ್ಪ ಮಾಡ್ಕೊಂಡು ಇದು ಮಾಡಿ ಕಳಿಸಿದ್ವಿ. ಅವರೊಂದು ವರ್ಷದಲ್ಲಿ ಬಂದು ಪೂಜೆ ಮಾಡಿಸಿ ಹೋಮ ಮಾಡಿಸಿ ಹೋದರು. ಈಗ ಚೆನ್ನಾಗಿದ್ದಾರೆ. ಇನ್ನೊಬ್ಬರು ನಮ್ಮದು ಬಳ್ಳಾರಿ ಡಿಸ್ಟಿಕ್ ಕಂಪ್ಲಿ, ಅಲ್ಲಿ ನಮ್ಮ ಸೊಸೆ ಒಬ್ಬರು ಅವರಿಗೆ ಕೋಮಾ ಇದಾಗಿತ್ತು, ಫಿಟ್ಸ್ ಬಂದಿತ್ತಲ್ಲ, ಇಲ್ಲಿಗೆ ಬೆಂಗಳೂರಲ್ಲಿ ಅಡ್ಮಿಟ್ ಆಗಿದೆ. ಒಂದು ತಿಂಗಳಿದ್ದು ಚೆನ್ನಾಗಿದ್ದಾರೆ ಇವಾಗ, ಮತ್ತು ಆರೋಗ್ಯ ಚೆನ್ನಾಗಿದೆ. ಇಂಥವ್ರು ಒಂದು 5-6 ಜನ ನಾನು ಹೇಳಿ ಸೂಚಿಸಿ ಕಳಿಸಿದ್ದೆ, ಅದರಂತ ಚೆನ್ನಾಗಿ ಇಲ್ಲಿ ಇದಾಗಿದ್ದಾರೆ. ಸ್ವಾಮಿದು ಚೆನ್ನಾಗಿ ನಡೀತೈತೆ.
ಸೊ ಈ Mrityunjaya temple ಅಂತ ಮೂಲೆ ಮೂಲೆಯಿಂದ ಜನ ಬಂತು ಇಲ್ಲಿ ಫ್ಲರಿಶ್ ಆಯನುಂಡು, ನಲ್ಲದಾಯ್ತು ಪೋಯನುಂಡು. ಕೈ ಪುಡ್ಚ ದೇವ ಕೈ ನಂಗಡ ಕೈ ಬುಡುಲ ಅನ್ನೋಕೆ ಈ ಈಶ್ವರ ದೇವಳೆ ಸಾಕ್ಷಿ ಎಣೆಂಡು ಅನ್ನೋಕೆ ಇಷ್ಟಪಡುವೆ ನಾನು.
ಸೌತಲ್ಲಿ ತುಂಬ ಫೇಮಸ್ ಆದಂಥ ದೇವಸ್ಥಾನ. ಈ ಟೆಂಪಲಿಂದ ಬಂದವರಿಗೆ ಎಲ್ಲರೂ ಕೂಡ ತುಂಬ ಒಳ್ಳೆಯದಾಗಿದೆ.
I visit this temple often. Whenever I have time, I visit the temple. I really like this place in Coorg. It's a very nice temple and I am a big devotee of Mrityunjaya.
8ನೇ ಸತಿ ಇಲ್ಲಿಗೆ ಬರ್ತಾ ಇರೋದು ಟೆಂಪ್ಲಿಗೆ. ಯಾಕಂದರೆ ಇಲ್ಲಿ ಬಂದು ನಾವು ಏನು ಪ್ರಾರ್ಥನೆ ಮಾಡ್ತೀವೋ ಅದೆಲ್ಲ ಇದುವರೆಗೆ ಅಂದ್ಕೊಂಡಿದ್ದೆಲ್ಲ ನಡೆದಿದೆ. ಇಲ್ಲಿ ಮೇಯ್ನಾಗಿ ಏನಂತ ಹೇಳಿದ್ರೆ ನಮ್ಮ ರಿಲೇಟಿವ್ ಒಬ್ಬರಿಗೆ ಹೆಲ್ತ್ ಪ್ರಾಬ್ಲಮ್ ಇತ್ತು. ಸೊ ಇಲ್ಲಿ ಬಂದು ಅವ್ರ ಹೆಸ್ರಿಗೆ ಪೂಜೆ ಕೊಟ್ಟ ಮೇಲೆ ಅದು ರಿಕವರಿ ಆಗ್ತಾ ಇದೆ. ಸೊ ಆ ನಂಬಿಕೆ ಮೇಲೆ ಅವ್ರನ್ನೂ ಎಲ್ಲರನ್ನೂ ಕರ್ಕೊಂಡು ಈ ಟೆಂಪ್ಲಿಗೆ ಬಂದಿದ್ದೀವಿ.
ನಾನು ಮೈಸೂರಿಂದ ಬಂದಿರೋದು. ಇಲ್ಲಿ 9 ವರ್ಷದ ಹಿಂದೆ ಬಂದಿದ್ದೆ, ಒಳ್ಳೆಯದಾಯಿತು. ಹಾಗಾಗಿ ಮತ್ತೆ ವಿಸಿಟ್ ಮಾಡಿದ್ದೀನಿ.
ഞങ്ങൾ ഈ അമ്പലം കാണാൻ വേണ്ടി ഞങ്ങൾ ഫാമിലി അടക്കം വന്നതാണ്. ഞങ്ങൾ ഇപ്പോൾ വന്നതിൽ വളരെ പൂജകളെല്ലാം വളരെ ഇഷ്ടപ്പെട്ടു.
ನಮ್ಮ ಸ್ನೇಹಿತರೊಬ್ಬರು ಹೇಳಿದ್ರು, ಇಲ್ಲಿ ಒಂದು ದೇವಸ್ಥಾನ ಇದೆ ಬನ್ನಿ ಅಂತ. ತುಂಬ ಚೆನ್ನಾಗಿ ಅನಿಸ್ತು. ಮೊದಲನೇ ಸತಿ ಬಂದ್ವಿ, ತುಂಬ ಚೆನ್ನಾಗಿ ಅರ್ಚಕರು ಒಳಗೆ ಕರೆದ್ರು, ನಮಗೆ ಮಂಗಳಾರತಿ ಕೊಟ್ಟರು, ನಮಗೆ ಪ್ರಸಾದ ಕೊಟ್ಟರು, ಮತ್ತು ತುಂಬ ಚೆನ್ನಾಗಿ ಅನಿಸ್ತು ಈ ದೇವಸ್ಥಾನದ ಒಳಗಡೆ ಬಂದಮೇಲೆ.
ಮಹಾಪೂಜೆ ಮಂಗಳಾರತಿ ಅಂತೇಳಿ 1 ಗಂಟೆಗೆ ಮುಗೀತದೆ. ಅಲ್ಲಿಂದ ಬಂದಂತಹ ಭಕ್ತಾದಿಗಳಿಗೆ ತೀರಾ ಅನ್ನ ಸಂತರ್ಪಣೆಯ ವಿಶೇಷವಾದಂತಹ ಸೇವೆಯು ಇಲ್ಲಿ ನಡೀತಾ ಇದೆ.
ಯಾವುದೇ ಭಕ್ತರನ್ನು ನಾವು ತಡವಾಗಿ ಬಂದು 2 ಗಂಟೆ ಬಂದ್ರೂ ಊಟ ಇದೆ ಅಂತ ಕೇಳಿದರೆ ಅರ್ಚಕರು ಯಾವುದೇ ದಿವಸ ವಾಪಸ್ಸು ಕಳಿಸಿಲ್ಲ. ಅನ್ನ ಖಾಲಿದ್ರೂ ಅಡಿಗೆ ಮಾಡಿ ವ್ಯವಸ್ಥೆ ಮಾಡಿ ಕಳಿಸ್ತೇವೆ.
ಊಟ ತಿಂಡಿ ಚೆನ್ನಾಗಿರುತ್ತೆ ಇಲ್ಲಿ, ಎಲ್ಲ ಚೆನ್ನಾಗಿ ವ್ಯವಸ್ಥೆ ಮಾಡ್ತಾರೆ. ಪುರೋಹಿತರೆಲ್ಲ ಚೆನ್ನಾಗಿ ಪೂಜೆ ಮಾಡಿ ಎಲ್ಲ ಆಶೀರ್ವಾದ ಕೊಟ್ಟು ಅನುಗ್ರಹ ಮಾಡಿ ಕಳಿಸ್ತಾರೆ.
ನೇರಾಯ್ತು ಈ ದೇವಸ್ಥಾನ ನಂಗಕ್ಕೆ ಹೆಚ್ಚಕ್ಕೆ ஒரு ಶೆಲ್ಟರ್ ತಂದನುಂಡು ಅನ್ಸಂಗಿ ದೇವಡ ದರ್ಶನ ಒಂದೇ ಅಲ್ಲ, ಕೆಲವು ಉಂಬು ಚಿಟ್ಟಿದ್ದು ಬೆಂದು ಕಳಕ ಒಳക്ക് ಕಾಕಿಯಂಡು ದೇವ ಅನ್ನನೆ ಕೆಲ ದುಂಬು ಚಿಟ್ಟಿತ್ತು ಐಚಿತಪ್ಪ ಬೆಂದು ಕಳ ಆ ಥರ ಈ ದೇವ ಮಾಡಿನುಂಡು.
ಊಟ ತುಂಬ ಹೊಟ್ಟೆ ಹಸ್ದೋಗಿತ್ತು, ತುಂಬ ಚೆನ್ನಾಗಿ ಬಡಿಸಿದ್ರು. ಮತ್ತೆ ಮತ್ತೆ ಕೇಳಿ ತುಂಬ ರುಚಿಯಾಗಿತ್ತು ಊಟ. ಅಷ್ಟು ಒಳ್ಳೆ ಪಾಯಸ ನಾನು ತಿಂದೇ ಇರಲಿಲ್ಲ ಇತ್ತೀಚಿನ ದಿನದಲ್ಲಿ, ಅಷ್ಟು ಚೆನ್ನಾಗಿತ್ತು.
ದೇವರು ಕರುಣಿಸಿದ್ದಾರೆ, ಭಕ್ತರು ಅನ್ನದಾನಕ್ಕೂ ತಂದು ಕೊಡ್ತಾ ಇದ್ದಾರೆ. ಭಕ್ತಾದಿಗಳಿಗೆ ವಸ್ತು ರೂಪದಲ್ಲಿ ಯಾವುದೇ ತರಕಾರಿಯಿಂದ ಹಿಡಿದು ಏನು ನಾವು ಊಟ ಏನು ಮಾಡ್ತೇವೆ ಎಲ್ಲನೂ ಸ್ವೀಕಾರ ಮಾಡ್ತೇವೆ. ಅರ್ಧ ಕೆ ಜಿಯಿಂದ 1000 ಕೆ ಜಿವರೆಗೆ ತಂದ್ರೂ ನಾವು ಇಲ್ಲಿ ಸ್ವೀಕಾರ ಮಾಡ್ತೇವೆ. ಎಲ್ಲದಕ್ಕೂ ನಾವು ಒಂದು ರಶೀತಿಯನ್ನು ಕೊಡ್ತಾ ಇದ್ದೇವೆ. ಮತ್ತು ಹಣದ ರೂಪದಲ್ಲೂ ಬೇಕಾದಷ್ಟು ದಾನಿಗಳು ಬಂದು ಇಲ್ಲಿ ಕೊಡ್ತಾರೆ. ಯಾವುದೇ ಇದನ್ನು ನಾವು ತಿರಸ್ಕರಿಸೋದಿಲ್ಲ. ಡೈಲಿ ಇರ್ತದೆ, ಡೈಲಿ ಭಕ್ತರು ತಂದು ಕೊಡ್ತಾರೆ, ಎಲ್ಲ ವ್ಯವಸ್ಥೆಯೇ ಇದೆ. ಒಂದು 15ರಿಂದ 20 ಶತಮಾನದ ಒಂದು ಚರಿತ್ರೆ. ಇಲ್ಲಿ ನಾವು ಯಾವುದೇ ನಿಯಮಗಳನ್ನು ನಾವು ಉಲ್ಲಂಘನೆ ಮಾಡಿಲ್ಲ ಇದರವರೆಗೆ.
ಬೆಳಿಗ್ಗೆ 9 ಗಂಟೆಯಿಂದ 12 ಗಂಟೆಯವರೆಗೂ ಕೌಂಟರ್ ಓಪನ್ ಇರ್ತದೆ. ಈ ನಿಗದಿತ ಸಮಯದೊಳಗೆ ಬರುವವರಿಗೆ ಮಾತ್ರ ಕೌಂಟರ್ನಲ್ಲಿ ಚೀಟಿಯನ್ನು ಕೊಡಲಾಗ್ತದೆ. ಪೂಜಾ ವಿವರಗಳನ್ನು ನೋಟಿಸ್ ಬೋರ್ಡ್ನಲ್ಲಿ ಹಾಕಿರ್ತಾರೆ. ಅದನ್ನು ನೋಡಿ ನಿಮ್ಗೆ ಯಾವ ಪೂಜೆ ಮಾಡಿಸ್ಬೇಕು ಅದನ್ನು ನೀವು ಮಾಡಿಸ್ಕೋಬಹುದು.
ಭಕ್ತಾದಿಗಳು shorts, 3/4 sleeveless, double frock, skin fit ಧರಿಸಿ ದೇವಸ್ಥಾನದ ಮೇಲ್ಭಾಗದ ಒಳಕ್ಕೆ ಪ್ರವೇಶಿಸುವಂತಿಲ್ಲ. ಹಾಗೆ ಸ್ತ್ರೀಯರು ತಲೆ ಕೂದಲು ಹರಡಿಕೊಂಡು ದೇವಸ್ಥಾನದ ಮೇಲ್ಭಾಗದ ಒಳಕ್ಕೆ ಪ್ರವೇಶಿಸುವಂತಿಲ್ಲ.
ಕೌಂಟರ್ನಲ್ಲೇ ಹೋಗಿ ನಮ್ಮ ನಕ್ಷತ್ರಕ್ಕೆ ಯಾವ ದಿನ ನಿಗದಿಪಡಿಸಿದ್ದಾರೆ ಅಂತ ಅಲ್ಲಿ ಹೇಳ್ತಾರೆ. ಆಗ ನಾವು ಆ ದಿನಕ್ಕೆ ಅಡ್ವಾನ್ಸ್ ಬುಕ್ಕಿಂಗ್ ಮಾಡಿ ನಂತರ ಆ ದಿನ ಕೊಡ್ತಾರೆ, ಯಾವ ದಿನಕ್ಕೆ ನಿಮ್ಮ ನಕ್ಷತ್ರದಲ್ಲಿ ಪೂಜೆ ಬುಕ್ಕಿಂಗ್ ಆಗಿದೆ ಅಂತೇಳಿ. ಅದನ್ನು ಆ ದಿನ ಬಂದು ನಾವು ಬೆಳಿಗ್ಗೆ 8:30ಗೆ ಬಂದು ಪೂಜಾ ವಿಧಾನ ಏನು ಕಾರ್ಯ ಇದೆ ಅದನ್ನ ಮುಗಿಸ್ಕೊಂಡು ಹೋಗುವಂಥ ಪ್ರತೀತಿ ಇದೆ ಅಂತೇಳಿ ಆಡಳಿತ ಮಂಡಳಿ ತಿಳಿಸ್ಕೊಟ್ಟಿದ್ದಾರೆ.
ಅನುಕ್ರಮವಾಗಿ ಜನರನ್ನ ಕರೀತಾರೆ, ಪೂಜೆ ಪುನಸ್ಕಾರಗಳನ್ನ ಮಾಡ್ತಾರೆ. ಇಲ್ಲಿ ಈ ಹಿಂದೆ ಬಂದಂಥ ನನ್ನ ಬಾಮೈದನಿಗೂ ಕೂಡ ಬಹಳ ಒಳ್ಳೆಯದಾಗಿದೆ. ಆ ಹಿನ್ನೆಲೆಯಲ್ಲಿ ನಾವು ಕೂಡ ಈಗ ಬಂದಿದ್ದೀವಿ, ದೇವರ ಪೂಜೆಯನ್ನು ಮಾಡಿದ್ದೀವಿ, ಅವರ ಆಶೀರ್ವಾದನ ಪಡೆದಿದ್ದೀವಿ ಅಂತ ನಾವು ಭಾವಿಸ್ತೀವಿ.
ಇಲ್ಲಿರುವ ಪುರೋಹಿತರು ಅಷ್ಟೇ ತುಂಬ ಆಪ್ರೇಷನ್ ತುಂಬ ಚೆನ್ನಾಗಿ ಮಾಡಿ ತುಂಬಾ ಚೆನ್ನಾಗಿ ಪೂಜೆ ಮಾಡಿಕೊಡ್ತಾರೆ.
ಆ ಟೈಮಿಗೆ ಕ್ಲೋಸ್ ಆಗಬೇಕು. ಗರ್ಭಗುಡಿ ಅಂತ ಹೇಳುವಾಗ ನಾವು ಮುಚ್ಚಿ, ಎಷ್ಟು ದೊಡ್ಡ ವ್ಯಕ್ತಿಗಳು ಬಂದರೂ ತೆರೆದುಕೊಡಿ ಅಂತ ಹೇಳಿದ್ರೆ ತೆರೆಯುವಂಥದ್ದಿಲ್ಲ. ನಿಯಮವನ್ನು ಪಾಲಿಸ್ತಾ ಬಂದಿದ್ದೇವೆ. ನಾವು ಹೇಳಿದ ರೀತಿ ನಿಮ್ಮ ವಾಹಿನಿಯ ಮೂಲಕ ತಲುಪಿದರೆ, ಅದನ್ನು 10 ಜನರು ಇನ್ನೊಬ್ಬರಿಗೆ ತಲುಪಿದರೆ ಈ ರೀತಿ ಇದೆ ಅಂತ ಹೇಳಿದರೆ ನಮಗೆ ಅಷ್ಟು ಸಂತೋಷವಾಗುತ್ತದೆ.
ಸೊ ಈ ದೇವಸ್ಥಾನ ಎಲ್ಲಿದೆ, ಹೇಗೆ ಬರಬೇಕು ಅಂತ ನೋಡೋದಾದರೆ ಕೊಡಗಿನ virajpet ತಾಲೂಕಿನ ಗೋಣಿಕೊಪ್ಪ ಎಂಬ ಟೌನ್ನಿಂದ ಜಸ್ಟ್ 22 ಕಿಲೋಮೀಟರ್ ಹೋಗ್ತಾ ಪೊನ್ನಂಪೇಟೆ ಟೌನ್ ಕೂಡ ಸಿಗುತ್ತೆ. ಅಲ್ಲಿಂದ bagadarakeri ಎಂಬ ಹಳ್ಳಿಯಲ್ಲಿ ಈ ಸುಂದರ ಹಚ್ಚ ಹಸಿರಿನ ಪ್ರಕೃತಿಯ ನಡುವಿನಲ್ಲಿ ಶ್ರೀ ಮಹಾಮೃತ್ಯುಂಜಯ ದೇವಸ್ಥಾನವನ್ನು ನಾವು ಕಾಣ್ಬೋದು. madikeri ಯಿಂದ ಈ ದೇವಸ್ಥಾನಕ್ಕೆ ನೇರವಾಗಿ KSRTC bus ವ್ಯವಸ್ಥೆ ಕೂಡ ಇದೆ. ಈ ಬಸ್ madikeri ಯಿಂದ ಬೆಳಿಗ್ಗೆ 6 ಗಂಟೆಗೆ ಹೊರಟು ವಯಾ ಮೂರ್ನಾಡು, virajpet ಮತ್ತು 9 ಗಂಟೆ ಗೋಣಿಕೊಪ್ಪಲಿಗೆ ತಲುಪ್ತದೆ. ಮೈಸೂರಿಂದ ಬರುವವರಿಗೆ ಗೋಣಿಕೊಪ್ಪಲಲ್ಲಿ ಬಸ್ ಚೇಂಜ್ ಮಾಡ್ಕೊಳ್ಬೇಕಾಗ್ತದೆ. ಅಲ್ಲಿಂದ ಪೊನ್ನಂಪೇಟೆ ಹುದಿಕೇರಿಗಾಗಿ ಬಾಡಗರಕೇರಿಯಲ್ಲಿರುವಂತಹ ಈ ದೇವಸ್ಥಾನಕ್ಕೆ ಕರೆಕ್ಟಾಗಿ 10 ಗಂಟೆಗೆ ಪೂಜಾ ಸಮಯಕ್ಕೆ ಕರ್ಕೊಂಡು ಬಂದು ಬಿಡ್ತಾರೆ. ಯಾವುದೇ ತೊಂದರೆ ಇಲ್ಲದ ಅಚ್ಚುಕಟ್ಟಾದ ರೋಡಿನ ವ್ಯವಸ್ಥೆ ಇದೆ. ಸುಮಾರು 17 ವರ್ಷದಿಂದ KSRTC ಬಸ್ನವರು ಒಂದು ದಿನವೂ ಮಿಸ್ ಮಾಡದೆ ಕಾರ್ಯನಿರ್ವಹಿಸ್ತಿದ್ದಾರೆ. ನಂತರ ಮಧ್ಯಾಹ್ನ ಕರೆಕ್ಟ್ 2:30 ಗಂಟೆಗೆ ಊಟದ ನಂತರ ಇಲ್ಲಿಂದ ಜನರನ್ನ ಕರ್ಕೊಂಡೋಗಿ madikeri ವರೆಗೂ ಬಿಡ್ತಾರೆ. ಭಕ್ತಾದಿಗಳು ಸ್ವಂತ ವಾಹನದಲ್ಲಿ ಬರೋದಾದರೆ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಗೂಗಲ್ ಮ್ಯಾಪ್ನ ಲಿಂಕನ್ನು ಕೊಟ್ಟಿರ್ತೀನಿ, ಅದನ್ನು ಫಾಲೋ ಮಾಡ್ಕೊಂಡು ಬರ್ಬೋದು. ಮೈಸೂರಿಂದ ಸುಮಾರು 127 ಕಿಲೋಮೀಟರ್, madikeri ಯಿಂದ 60 ಕಿಲೋಮೀಟರ್, ಹಾಗೆ ನೀವು ಬೆಂಗಳೂರಿಂದ ಬರೋದಾದರೆ 247 ಕಿಲೋಮೀಟರ್ ಆಗುತ್ತೆ. ಹಾಗೆ ಬರ್ತಾ ನಿಮಗೆ ಮಧ್ಯದಲ್ಲಿ ಒಂದು ಒಳ್ಳೆಯ ಟೀ ಎಸ್ಟೇಟ್ ಕೂಡ ಸಿಗುತ್ತೆ, ತುಂಬ ಚೆನ್ನಾಗಿದೆ.
ಅಲೆದಾಡು ಮನಕ್ಕೆ ಸೊಗಸಾದ ಸಾಲು ಗುನುಗಿದೆ ಬಾನು ನನ್ನನು ನೋಡಿ, ಮುಂಜಾನೆ ಮಂಜು ಹಸಿರಂಚಿನಲ್ಲಿ ಸೆಳೆದಿದೆ ಇನ್ನೂ ಸುಳಿವನು ನೀಡಿ.
ಅಲ್ಲಿ ನೀವು ಪ್ರಕೃತಿ ಸೌಂದರ್ಯವನ್ನು ಸವಿತಾ ಫೋಟೋಸ್ ಎಲ್ಲ ತೊಗೊಳ್ಬೋದು.
ಏನೋ ಬಯಸಿದೆ ಈ ಹೃದಯ ಹೊಸದಿಲ್ಲಿ, ಮಾತಾಡಿದೆ ಕಾರ್ಮೋಡ ಹನಿಯಲ್ಲಿ, ಎಲ್ಲೋ ಹೊರಟಿದೆ ಈ ಮನಸ್ಸು ಕೈ ಜಾರಿ, ಶುರುವಾಗಿದೆ ಹೊಸ ಪಯಣ ನನ್ನಲ್ಲಿ ಇಂದು ಮನಸಾರೆ ಮನಸೋತಿದೆ.
ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿ ವೆಬ್ಸೈಟ್ ಮತ್ತು ಫೋನ್ ಮಾಡೋದಕ್ಕೆ ನಂಬರನ್ನು ಕೊಟ್ಟಿರ್ತೀನಿ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡ್ಬೋದು. ವಿಶೇಷವಾದ ಸೂಚನೆ ಏನು ಅಂತ ಹೇಳಿದ್ರೆ ಇಲ್ಲಿ ಯಾವುದೇ ರೀತಿಯಾದಂಥ ತಂಗುವ ವ್ಯವಸ್ಥೆ ಇರೋದಿಲ್ಲ.
ನಂಗೆ ಮುಂಡತಿಲ್ಲಿ ನೋಡ್ಚಿಂಗ್ ಮದಿ ಸುತ್ತ ಕಾಂಬಂತ ஒரு scenic beauty, no one can explain it. For that reason they are coming over here. For example, if I can tell, all the tourist ಇಕ್ಕ ಬಂದಂಡುಳ್ಳ ಹಿಂಗ ಫಸ್ಟ್ ಪೋಪ ನಾಗರಹೊಳೆಕ್, ಅಲ್ಲಿಂದ ಹಿಂಗ ಇರ್ಪುಕು ಪೋಪ, ಇರ್ಪುರ ஒரு ಸಂಭ್ರಮತನ ಎಂಜಾಯ್ ಮಾಡುವ.
ಅಲ್ಲಿಂದ Mrityunjaya ಟೆಂಪಲ್ಗೆ ಬಪ್ಪ. ಇಲ್ಲಿ ಹಿಂಗ ದೇವಡವರ ಆಶೀರ್ವಾದ ಇಡ್ತಾವ, ಚಾಯ್ತ ಉಂಡುಂಟು ಪೋಪ.
ಇದು ತುಂಬ ಪ್ರಶಾಂತತೆಯಿಂದ ಕೂಡಿದ ಸ್ಥಳ ಮತ್ತು ಈ ಸ್ಥಳಕ್ಕೆ ಬಂದರೆ ನಮಗೇನೋ ಒಂದು ಮನಃಶಾಂತಿ, ಬಯಸಿದ್ದು ದೇವರಲ್ಲಿ ಬೇಡ್ಕೊಂಡಾಗ ನೆರವೇರುತ್ತೆ. ಖಂಡಿತ ಒಳ್ಳೆಯದಾಗಿದೆ. ನಾನು ಇಲ್ಲಿಗೆ ಒಂದು 4ನೇ ಬಾರಿ ಈಗ ಬರ್ತಾ ಇದ್ದೀನಿ.
ನಾನು ಮೈಸೂರಿಂದ ಬಂದಿದ್ದೀನಿ.
ಇಲ್ಲಿಗೆ ಬರ್ಬೇಕಾದ್ರೆ ಎನ್ವೈರನ್ಮೆಂಟು ತುಂಬ ಚೆನ್ನಾಗಿದೆ, ಸೀನಿಕ್ ಪ್ಲೇಸು.
ನಾನು ಇಲ್ಲಿ ಫಸ್ಟ್ ಟೈಮ್ ಬಂದಾಗ ನನಗೆ ಇಲ್ಲಿ ಚೆನ್ನಾಗಿ ಆಕ್ಸಿಜನ್ ಸಿಗ್ತಿದೆ ಅನ್ನೋದು ಗೊತ್ತಾಯಿತು. ಆಮೇಲೆ ಇಲ್ಲಿ ಕಾಫಿ ತೋಟ, ಆಮೇಲೆ ಅಡಿಕೆ ತೋಟ, ಆಮೇಲೆ ಮೆಣಸು ಅವೆಲ್ಲ ಚೆನ್ನಾಗಿ ಇತ್ತು.
ಅಯ್ಯೋ, ಇದು ತುಂಬ ಪ್ರಸನ್ನವಾಗಿದೆ ಜಾಗ. ಎಷ್ಟೊತ್ತಿಂದ ಕೂತಿದ್ದೀವಿ ನೋಡಿ, ಇನ್ನೊಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅನಿಸ್ತಾ ಇದೆ. ತುಂಬ ಒಳ್ಳೆ ಪಾಸಿಟಿವ್ ವೈಬ್ರೇಷನ್ಸ್ ಇದೆ ಈ ದೇವಸ್ಥಾನದ ಹತ್ರ. ತುಂಬ ಖುಷಿ ಆಯಿತು.
ಸುಮಾರು 300ರಿಂದ 350 ವಾಹನಗಳನ್ನು ನಿಲ್ಲಿಸುವಷ್ಟು ವಿಶಾಲವಾದಂಥ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಸ್ವಚ್ಛವಾದ ಶೌಚಾಲಯ ವ್ಯವಸ್ಥೆ ಇದೆ. ಯಾವುದೇ ಸಂದರ್ಭದಲ್ಲೂ ನೀರಿಗೆ ಕೊರತೆ ಆಗಬಾರ್ದು ಅನ್ನೋ ಕಾರಣಕ್ಕೆ 5 ಬಾವಿ, 1 ಕೆರೆ ಮತ್ತು 2 ಬೋರ್ವೆಲ್ ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡಿದ್ದಾರೆ.
ಇದರಲ್ಲಿ ಆಡಳಿತ ಮಂಡಳಿಯವರು ಸಹ ಒಳ್ಳೆಯ ಸೌಕರ್ಯವನ್ನು ಮಾಡಿದ್ದಾರೆ. ಶಿಸ್ತನ್ನು ಕೂಡ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ಪಾಲಿಸ್ತಿದ್ದಾರೆ. ದೇವಸ್ಥಾನದ ಸುತ್ತಮುತ್ತ ಕ್ಲೀನಿಂಗ್ ಆಗಲಿ ಅಥವಾ ವ್ಯವಸ್ಥೆಗಳು ಕೂಡ ತುಂಬ ಸೂಕ್ತವಾಗಿದೆ.
ಇಲ್ಲಿ ಪೂಜೆ ಮಾಡೋ ರೀತಿ ತುಂಬ ಚೆನ್ನಾಗಿದೆ. ಯಾರಿಗೂ ಒಂದು ಡಿಸ್ಟರ್ಬೆನ್ಸ್ ಆಗೋ ಥರ, ಯಾರಿಗೂ ತೊಂದರೆ ಆಗೋ ಥರ ನೀಟಾಗಿ ನಡ್ಸ್ಕೊಂಡು ಹೋಗ್ತಾರೆ ಟೆಂಪ್ಲಲ್ಲಿ. ಅದರಿಂದ ಎಷ್ಟು ಸತಿ ಬಂದರೂ ಸಹ ಬರ್ತಾನೆ ಇರಬೇಕು ಅನ್ನಿಸ್ತದೆ. ತುಂಬ ಕೂಲಾಗಿ ಚೆನ್ನಾಗಿ ನಡ್ಸ್ಕೊಡ್ತಾರೆ.
ಎನ್ವೈರನ್ಮೆಂಟ್ ಇದೆ, ದೇವಸ್ಥಾನ ತುಂಬ ಕ್ಲೀನಾಗಿ ಇಟ್ಟಿದ್ದಾರೆ, ಹಾಗಾಗಿ ಪ್ರಸಾದನೂ ಚೆನ್ನಾಗಿದೆ.
ಏನು ಭಕ್ತಾದಿಗಳು ಬಂದು ನಮಗೆ ಉದಾರ ಕಾಣಿಕೆ ಅಂತ ಏನು ಕೊಡ್ತಾರೆ, ಎಲ್ಲ ಆ ಕಾಣಿಕೆಯಿಂದ ಯಾವುದೇ ನಾವು ದುರುಪಯೋಗ ಪಡಿಸದೆ ಅಭಿವೃದ್ಧಿ ಕಾರ್ಯಕ್ಕೆ ಭಕ್ತರಿಗೆ ಕಾಣುವ ರೀತಿಯಲ್ಲಿ ಅಚ್ಚುಕಟ್ಟಾಗಿ ದೇವಸ್ಥಾನ ನಡೆಸ್ತಾ ಹೋಗ್ತಾ ಇದ್ದೇವೆ.
ಎಲ್ಲನೂ ಪಾಸಿಟಿವ್ ವೈಬ್ ಇದೆ. ಮತ್ತು ಇನ್ಯಾರಾದರೂ ಬರೋದಿದ್ದರೆ ಇಲ್ಲಿಗೆ ಎಲ್ಲರೂ ನೀಟಾಗಿ ಡ್ರೆಸ್ ಕೋಡ್ ಮೇಂಟೈನ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಾವು ಡೀಟೇಲ್ಸ್ ಎಲ್ಲ ತೊಗೊಂಡಿದ್ದೀವಿ. ಮುಂದಿನ ಸತಿ ಬಂದಾಗ Mrityunjaya ಹೋಮ ಅದು ಎಲ್ಲ ಮಾಡ್ಸೋಣ ಅಂದ್ಕೊಂಡೇ ಡೀಟೇಲ್ಸ್ ತೊಗೊಂಡಿದ್ದೀವಿ. ತುಂಬ ಚೆನ್ನಾಗಿ ಅನಿಸ್ತು ನಮಗೆ. Overall it's a very good experience. Thank you.
So it's a very nice ambience around here. So I think I would recommend people to come here and enjoy the ambience here. It's one of the few Mruthyunjaya temples in the world. So it's a must if you have not visited. It's a nice place, and you can always come here and stay somewhere in Coorg and visit this temple.
Mrityunjaya Swami ದೇವಸ್ಥಾನದಲ್ಲಿ ಈ ಥರ ದೇವಸ್ಥಾನ ಬೇರೆ ಎಲ್ಲೂ ಸಿಗಲ್ಲ. ಸೌತಲ್ಲಿ ಇದೊಂದು ಮುಖ್ಯವಾದ ಒಂದು ದೇವಸ್ಥಾನ ಅಂತ ನಾನು ಹೇಳೋಕ್ಕೆ ತುಂಬ ಇಷ್ಟಪಡ್ತೀನಿ.